ಮುಳ್ಳಯ್ಯನಗಿರಿಯ ತಪ್ಪಲಿಗೇರಿದೆ ಸುಳ್ಳಲ್ಲವಿದು ಸುಂದರ ತಾಣ. ಮುಳ್ಳಯ್ಯನಗಿರಿಯ ತಪ್ಪಲಿಗೇರಿದೆ ಸುಳ್ಳಲ್ಲವಿದು ಸುಂದರ ತಾಣ. ಬಳ್ಳಿಯ ತರದಲ್ಲಿ ಅಂಟಿದ ಗಿರಿಗಳು ಹಳ್ಳಿಯ ಸೊಬಗಿಗೆ ಮನತಲ್ಲೀನ. ಬಳ್ಳಿಯ ತರದಲ್ಲಿ ಅಂಟಿದ ಗಿರಿಗಳು ಹಳ್ಳಿಯ ಸೊಬಗಿಗೆ ಮನತಲ್ಲೀನ. ಹಳ್ಳಿಯ ಸೊಬಗಿಗೆ ಮನತಲ್ಲೀನ. ಏರುತ ಸಾಗಿರೆ ಕಲ್ಲತ್ತ ಗಿರಿಯನು ಸೇರಲು ಬೆಟ್ಟದ ಮಧ್ಯಕ್ಕೆ. ಏರುತ ಸಾಗಿರೆ ಕಲ್ಲತ್ತ ಗಿರಿಯನು ಸೇರಲು ಬೆಟ್ಟದ ಮಧ್ಯಕ್ಕೆ. ವೀರಭದ್ರೇಶ್ವರ ಸ್ವಾಮಿಯ ಮಂದಿರ ತೋರುವನಲ್ಲಿಯೇ ಹರಸಲಿಕೆ. ವೀರಭದ್ರೇಶ್ವರ ಸ್ವಾಮಿಯ ಮಂದಿರ ತೋರುವನಲ್ಲಿಯೇ ಹರಸಲಿಕೆ. ತೋರುವನಲ್ಲಿಯೇ ಹರಸಲಿಕೆ. ಗಿರಿಯಿದು ದೊಡ್ಡದು ಕಲ್ಲತ್ತ ಗಿರಿಯದು ಝರಿಯದು ಧುಮುಕಿದೆ ನಡುವಲ್ಲಿ. ಗಿರಿಯಿದು ದೊಡ್ಡದು ಕಲ್ಲತ್ತಿ ಗಿರಿಯದು ಝರಿಯದು ಧುಮುಕಿದೆ ನಡುವಲ್ಲಿ. ಹರಿಯುತ ಬರುವುದು ನಂದಿಯ ಬಾಯಲಿ ಕೆರೆಯಂತಾಗಿದೆ ಬುಡದಲ್ಲಿ. ಹರಿಯುತ ಬರುವುದು ನಂದಿಯ ಬಾಯಲಿ ಕೆರೆಯಂತಾಗಿದೆ ಬುಡದಲ್ಲಿ. ಕೆರೆಯಂತಾಗಿದೆ ಬುಡದಲ್ಲಿ. ಗಿರಿಗಳ ಚುಂಬಿಸೆ ಮುಗಿಲಿನ ತವಕವು ಸುರಿಸದೆ ನಿಂತಿತು ಅದು ಮಳೆಯ. ಗಿರಿಗಳ ಚುಂಬಿಸೆ ಮುಗಿಲಿನ ತವಕವು ಸುರಿಸದೆ ನಿಂತಿತು ಅದು ಮಳೆಯ. ವರುಣನ ಕೃಪೆಯಲ್ಲಿ ನೋಡಿದೆವೆಲ್ಲವ ಮರೆಯಲಿ ಇದ್ದನು ಆ ಸೂರ್ಯ. ವರುಣನ ಕೃಪೆಯಲ್ಲಿ ನೋಡಿದೆವೆಲ್ಲವ ಮರೆಯಲಿ ಇದ್ದನು ಆ ಸೂರ್ಯ. ಮರೆಯಲಿ ಇದ್ದನು ಆ ಸೂರ್ಯ. ಮರೆಯಲಿ ಇದ್ದನು ಆ ಸೂರ್ಯ. ಮರೆಯಲಿ ಇದ್ದನು ಆ ಸೂರ್ಯ. ಮರೆಯಲಿ ಇದ್ದನು ಆ ಸೂರ್ಯ.